ಸೂಚಿಸಲಾಗಿದೆ. ಅದೇ ರೀತಿ ನಿಗಮ, ಮಂಡಳಿ, ಸಂಸ್ಥೆಗಳಿಗೆ ಮುಂಬಡ್ತಿ ಕೊಡೋ ಪ್ರಕ್ರಿಯೆಯನ್ನು ಸಹ ಮುಂದುವರಿಸಬಹುದು ಅಂತ ಹೇಳ್ತಾರೆ. ಆದ್ರೆ ಇಲ್ಲೊಂದು ಮಾಡಿರುವಂತ ಅತ್ಯಂತ ತಾಂತ್ರಿಕ ದೋಷ ಏನು ಅಂತಂದ್ರೆ, 101 ಜಾತಿಗಳನ್ನ 98 ಮಾಡಿರೋದನ್ನ ಯಾರಾದರೂ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ರೆ ಈ ಆದೇಶಕ್ಕೆ ತಡೆ ಸಿಗ್ತದೆ. ಈ ಆದೇಶಕ್ಕೆ ತಡೆ ಸಿಕ್ಲಿ ಅಂತಾನೆ ಏನಾದರೂ ಮಾಡಿದ್ದೀರಾ ಸಿದ್ದರಾಮಯ್ಯನವರೇ? ಈ ಆದೇಶಕ್ಕೆ ತಡೆ ಸಿಕ್ಕಿದ್ರೆ ಕಳೆದ ಒಂದು ವರ್ಷದಿಂದ ಕಾಯ್ಕೊಂಡಿರ್ತಕ್ಕಂಥ ಯುವಕ ಯುವತಿಯರು ಫ್ರೆಶ್ ಅಪಾಯಿಂಟ್ಮೆಂಟ್ಗೆ ಮತ್ತು ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು, ನೌಕರರು ಪ್ರಮೋಷನ್ಗೋಸ್ಕರ ಕಾಯ್ಕೊಂಡಿದಾರಲ್ಲ ಈ ಒಳ ಮೀಸಲಾತಿ ಕಗ್ಗಟ್ಟಿಂದ, ಅವ್ರು ಏನ್ ಮಾಡ್ಬೇಕು? ನೌಕರರು ಪ್ರಮೋಷನ್ಗೋಸ್ಕರ ಕಾಯ್ಕೊಂಡಿದಾರಲ್ಲ ಈ ಒಳ ಮೀಸಲಾತಿ ಕಗ್ಗಟ್ಟಿಂದ, ಅವ್ರು ಏನ್ ಮಾಡ್ಬೇಕು? ಸೊ ಹಾಗಾಗಿ ನನಗನ್ಸುತ್ತೆ, ಸಿದ್ದರಾಮಯ್ಯನವರು ಏನು ಒಳ ಮೀಸಲಾತಿ ಆದೇಶವನ್ನ ಹೊರಡಿಸಿದ್ದಾರೆ, ಇದು ತಾತ್ವಿಕವಾಗೂ ಸರಿ ಇಲ್ಲ. ಅಂದ್ರೆ ಐಡಿಯಾಲಜಿಕಲಿ, ಫಿಲಾಸಫಿಕಲ್ ಆಗಿ ರಾಂಗ್ ಇದೆ, ತಾರ್ಕಿಕವಾಗಿನೂ ಸರಿ ಇಲ್ಲ, ಇದು ತರ್ಕಕ್ಕೂ ನಿಲ್ಗಲ್ಲ. ಯಾಕೆಂದ್ರೆ ಅತ್ಯಂತ ಹಿಂದುಳಿದ ಜಾತಿಗಳನ್ನ ತಂದು ಕಡಿಮೆ ಹಿಂದುಳಿದ ಜಾತಿಗಳ ಜೊತೆ ಸೇರ್ತಕ್ಕಂಥದ್ರಲ್ಲಿ ಯಾವ ತರ್ಕ ಇದೆ, ಯಾವ ಫಿಲಾಸಫಿ ಇದೆ ಹೇಳಿ ದಯವಿಟ್ಟು. ಹಾಗಾಗಿ ನಾನು ಸರ್ಕಾರಕ್ಕೆ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಒತ್ತಾಯ ಮಾಡೋದೇನು ಅಂತಂದ್ರೆ, ತಕ್ಷಣ ಕಾರ್ಯಜೆಂಡಮ್ ಇಶ್ಯೂ ಮಾಡಿ ಇದನ್ನ ಸರಿಪಡಿಸಿ. ಸರಿಪಡಿಸದೇ ಇದ್ರೆ ಹೊಸ ಉದ್ಯೋಗಗಳ ನೇಮಕಾತಿನೂ ಕೂಡ ಆಗದೇ ಇರೋ ರೀತಿ ಸಂದರ್ಭ ಬರೋ ಸಾಧ್ಯತೆ ಇದೆ, ಪ್ರಮೋಷನ್ಗಳು ಕೂಡ ಆಗದೇ ಇರೋ ರೀತಿ ಸಂದರ್ಭ ಬರ್ತದೆ. ವಿಶೇಷವಾಗಿ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆನಲ್ಲಿರ್ತಕ್ಕಂಥ ಉದ್ಯೋಗಗಳನ್ನು ನೀವು ನೇಮಕಾತಿ ಮೂಲಕ ಫಿಲಪ್ ಮಾಡಲಿಲ್ಲ ಅಂದ್ರೆ ಶಾಲೆಗಳು, ಆಸ್ಪತ್ರೆಗಳು ಹೇಗೆ ಕೆಲಸ ನಿರ್ವಹಿಸ್ತವೆ ಅನ್ನೋದನ್ನ ದಯಮಾಡಿ ಗಮನಿಸಬೇಕು. ಹಾಗಾಗಿ ಈ ಆದೇಶ ಏನ್ ಮಾಡಿದ್ದೀರಿ, ಈ ಆದೇಶಕ್ಕೆ ತಕ್ಷಣ ನೀವು ತಿದ್ದುಪಡಿಯನ್ನು ತಂದು ಇದನ್ನ ಮಾರ್ಪಡಿಸಬೇಕು. ಅದ್ರ ಮೂಲಕ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದಂಥ ಜನ ನಿರಾಳವಾಗಿ ಹೊಸ ಅಪಾಯಿಂಟ್ಮೆಂಟ್ನ ಪಡ್ಕೊಂಡು, ಹೊಸ ಪ್ರಮೋಷನ್ನ ಪಡ್ಕೊಂಡು ಅವರು ಕೂಡ ನೆಮ್ಮದಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಬೇಕು. ಇಲ್ಲ ಅಂತಂದ್ರೆ ನಾನು ಹೇಳ್ತೀನಿ, ನೀವು ಬೇಕಂತಾನೆ ಹಿಂಗೆ ಮಾಡಿದ್ದೀರಿ. ಈ ಆದೇಶ ಊರ್ಜಿತ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಹಿಂಗೆ ಮಾಡಿದ್ದೀರಿ. ಹೊಸ ಅಪಾಯಿಂಟ್ಮೆಂಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಿಂಗೆ ಮಾಡಿದ್ದೀರಿ. ಯಾಕೆ ಅಂದ್ರೆ ನಿಮಗೆ ಗೊತ್ತಿದೆ, ಹೊಸ ಅಪಾಯಿಂಟ್ಮೆಂಟ್ ಆದ್ರೆ ಈಗಿರೋ ನೌಕರರುಗಳಿಗೆ ಸಂಬಳ ಕೊಡ್ತಾ ಇಲ್ಲ ನೀವು.
3 ತಿಂಗಳಿಗೊಂದ್ಸರಿ ಕೊಡ್ತೀರಿ. ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನು 3 ತಿಂಗಳಿಗೋಸ್ಕರ 3 ತಿಂಗಳಿಗೊಂದ್ಸರಿ ಕೊಡ್ತೀರಿ. ಎಲ್ಲ ಅಭಿವೃದ್ಧಿ ಯೋಜನೆಗಳು ಕುಂಠಿತ ಆಗಿದೆ. ಸೊ ಹಣಕಾಸಿನ ಮುಗ್ಗಟ್ಟಿನ ಹಿನ್ನೆಲೆಯಲ್ಲಿ ಈ ತರ ದೋಷಪೂರಿತ ಆದೇಶ ಹೊರಡಿಸಿ ಕರ್ನಾಟಕ ರಾಜ್ಯದ ವಿಶೇಷವಾಗಿ ದಲಿತ ಸಮಾಜದ ಯುವಕ ಯುವತಿಯರನ್ನ ದಾರಿ ತಪ್ಪಿಸ್ತಾ ಇದ್ದೀರಾ ಅನ್ನೋ ಡೌಟು ನನಗೆ ಬರ್ತಾ ಇದೆ. ಈಗ ನಿಮಗೆ ನಿಜವಾಗ್ಲೂ ಕಾಳಜಿ ಇದ್ರೆ ದಯವಿಟ್ಟು ಈ ಆದೇಶವನ್ನ ಪರಿಷ್ಕರಿಸಿ, ತಕ್ಷಣ ಡಿಲೇ ಮಾಡ್ದಂಗೆ ಇದನ್ನ ಪರಿಷ್ಕರಿಸಿ ಅಂತ ಹೇಳಿ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ. ಸುತ್ತಮುತ್ತ ಸಾವಿರಾರು ಜನ ರೇಪ್ ಆಗಿದೆ ಅಂತ ಮಾಡಿ ಅದು ಯಾರೋ ಅಪರಿಚಿತ ಒಬ್ಬ ಅನಾಮಿಕನ್ನ ಕರ್ಕೊಬಂದು ಒಂದು 15 ಕಡೆ ಗುಂಡಿ ತೆಗೆದು ಮೂಳೆನೂ ಸಿಕ್ಲಿಲ್ಲ, ಬುರುಡೆನೂ ಸಿಕ್ಲಿಲ್ಲ. ನಿಮ್ಮ ಉದ್ದೇಶ ಏನು? ಸೌಜನ್ಯ ಪರ ಹೋರಾಟ ಮಾಡಿದಂಥ ಸ್ನೇಹಿತರಿಗೆ ನಾನು ಹೇಳೋದು, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಿದ್ದು ಅಥವಾ ಸೌಜನ್ಯಳ ಹೆಸರಲ್ಲಿ ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಶ್ರದ್ಧೆ ಇದೆಯಲ್ಲ, ಆ ಶ್ರದ್ಧೆನ ಹಾಳು ಮಾಡ್ಲಿಕ್ಕೆ ಮಾಡಿದ್ರಾ? ಸೊ ಎಲ್ಲವೂ ಸ್ಕ್ರೂಟಿನಿ ಆಗ್ತಾ ಇದೆ. ಸೊ ರಾಜ್ಯ SIT ಕೂಡ ಇವತ್ತು ಸೀರಿಯಸ್ ಆಗಿ ತಗೊಂಡು ಸ್ಕ್ರೂಟಿನಿ ಮಾಡ್ತಾ ಇದೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ನಮ್ಮ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಏನು ಶ್ರೇಷ್ಠ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ. ಆ ಧರ್ಮಸ್ಥಳಕ್ಕೆ ನಡ್ಕೊಳ್ತಕ್ಕಂಥ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಮಾಡಿದಿರಲ್ಲ, ಇದು ಅನ್ಯಾಯ ಅಂತ ಹೇಳಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಹೊರಟಿರೋದು. ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದ್ರಲ್ಲಿ ನಮ್ಮ ಎರಡು ಮಾತಿಲ್ಲ. ಆದರೆ ಆ ಹೆಣ್ಣು ಮಗಳ ಹೆಸರಲ್ಲಿ ನಡೆದಿರೋ ರಾಜಕಾರಣ ಇದೆಯಲ್ಲ, ಅದು ಅನ್ಯಾಯ. ಎಲ್ರಿಗೂ ಗೊತ್ತಿದೆ.
ಈಗ ನಿಮ್ಮ ಪಕ್ಷದವ್ರು.